ಹಾಯ್ ಗೆಳೆಯರೇ, ನಮಸ್ಕಾರ. ನಾನಿವತ್ತು ಒಂದು welding ಕುರಿ ಫೀಡ್ ಹಾಕೋ ಸಲುವಾಗಿ ಒಂದು welding ಬಾಕ್ಸ್ನ ರೆಡಿ ಮಾಡ್ತಾ ಇದ್ದೀನಿ. welding ಮಾಡಿಬಿಟ್ಟು ಅದು ಯಾವ ರೀತಿ ಮಾಡೋದಂತ ನಾನು ನಿಮ್ಗೆ ತೋರಿಸ್ತೀನಿ. ಖಂಡಿತ ಮಿಸ್ ಮಾಡದೆ ನೋಡಿ. ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಗೆಳೆಯರೇ, ಈ ವಿಡಿಯೋನ ಶುರು ಮಾಡೋಣ.
ಹಲೋ ಫ್ರೆಂಡ್ಸ್, ನಾವು welding ಮಿಷಿನ್ನಿಂದ ಓನಾಗಿ ಒಂದು ಕುರಿ ಫೀಡ್ ಫೀಡ್ ತಿನ್ನಿಸುವ ಬಾಕ್ಸ್ ಮಾಡ್ತಾ ಇದೀವಿ ನೋಡಿ.
ಹೇಳ ಹಂಗೆ.
welding ಮಿಷಿನ್ನಿಂದ ನಾವು ಕುರಿಗೆ ಫೀಡ್ ತಿನ್ನಿಸುವ ಒಂದು ಬಾಕ್ಸ್ ಮಾಡ್ತಾ ಇದೀವಿ
ಏನೋ ಹೇಳ್ತಾರೆ ಹಂಗೆ. ನೋಡಿ, ಈ ರೀತಿ ಮಾಡ್ತಾ ಇದ್ದಾರೆ welding.
ನೋಡಿ. ಈ ರೀತಿ ಮಾಡ್ತಾ ಇದೀವಿ.
ಓನಾಗಿ ನಾವೇ ಮಾಡ್ತಾ ಇದ್ದೀವಿ.
ಓನಾಗಿ ನಾವೇ ಮಾಡ್ತಾ ಇದೀವಿ ನೋಡಿ ಫ್ರೆಂಡ್ಸ್.
ಏನೋ ಒಂದು ಹೇಳ್ತಾರೆ ಹಂಗೆ. ನಿಮ್ಗೇನೇನು ಅನಿಸ್ತದೆ ಹೇಳ್ತಾರೆ.
ಈ ರೀತಿ welding ಮಾಡೋದು
ಹೇಳ ಹಂಗೆ.
ನೋಡಿ. ನಮ್ಮಲ್ಲಿ welding welding ಮಿಷಿನ್ನಿಂದ ಕುರಿ ಕುರಿ ಫೀಡ್ ತಿನ್ನುವ ಒಂದು ಬಾಕ್ಸ್ ಮಾಡ್ತಾ ಇದೀವಿ ನೋಡಿ.
ಜೋರಿಗೆ ಮಾತಾಡು.
welding ಮಿಷಿನ್ ಇದು, welding ಮಿಷಿನ್
ಮತ್ತೆ ಮಾತಾಡು.
ನೋಡಿ. ಈ ರೀತಿ welding ಮಾಡ್ತಾ ಇದ್ದಾರೆ. welding ಎಷ್ಟು ಚೆನ್ನಾಗಿ ಮಾಡುತ್ತೆ ಅಂದ್ರೆ ಅದು ಎಷ್ಟು ಹೊಡೆದ್ರು ಬಿಸ್ತಾ ಇಲ್ಲ, ಆ ತರ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್.
ನೋಡಿ, ಈ ತರ ಆಗ್ತಾ ಇದೆ welding. ನೋಡಿ, ನೀವು ನೋಡ್ತಿರ್ಬೋದು. ಈ welding ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ.
welding ಅಲ್ಲ, ಬರೀ welding welding ಅಂದ್ರೆ. ರಾಡ್ ಕೊಡ್ತಾ ಸ್ಟಾಪ್ ಮಾಡು.
ನೋಡಿ, welding ಚೆನ್ನಾಗಾಗಿದೆ ಅಂತ ನೋಡ್ತಾ ಇದ್ದಾರೆ.
ಬಂದ್ ಮಾಡು.